ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. 3 ಬಾರಿ cm ಆಗೋ ಅವಕಾಶ ಇದ್ರೂ cm ಪಟ್ಟ ಒಲಿಯಲಿಲ್ಲ. mallikarjunkharge ರಾಜ್ಯ ಕಂಡ ದುರಾದೃಷ್ಟವಂತ ನಾಯಕ ಆಗಿದ್ದು ಹೇಗೆ? ಎಲ್ಲ ಅರ್ಹತೆಗಳಿದ್ರೂ ಒಂದೇ ಒಂದು ಬಾರಿ cm ಕುರ್ಚಿ ಅಲಂಕರಿಸಲಿಲ್ಲವೇಕೆ? ಖರ್ಗೆ ಓಟಕ್ಕೆ ಅಡ್ಡಗಾಲು ಹಾಕಿದ್ದು ಯಾರು? ಇದೇ ಈ ಹೊತ್ತಿನ ವಿಶೇಷ ಕಾಂಗ್ರೆಸ್ ಕರ್ಣ. mallikarjunkharge ಕಾಂಗ್ರೆಸ್ನ ಅತ್ಯಂತ ಹಿರಿಯ ಅನುಭವಿ ಹಾಗೂ ಮುತ್ಸದ್ದಿ ನಾಯಕ. ಅವರ ರಾಜಕೀಯ ಹೋರಾಟ, ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ಅವರು ನಡೆದು ಬಂದ ದಾರಿ ಸಾಮಾನ್ಯದ್ದಲ್ಲ. ಸತತ 5 ದಶಕಗಳ ಕಾಲ ಖರ್ಗೆ ರಾಜಕೀಯವನ್ನೇ ಬದುಕಿದವರು. ಅಂತಹ ಮುತ್ಸದ್ದಿ ನಾಯಕನಿಗೆ, ಹಿರಿಯ ರಾಜಕಾರಣಿಗೆ ಇಲ್ಲಿಯವರೆಗೂ ಕರ್ನಾಟಕದ cm ಗಾದಿ ಏರಲು ಸಾಧ್ಯವಾಗಲಿಲ್ಲವೇಕೆ? ಖರ್ಗೆಗೆ ಅವಕಾಶವೇ ಸಿಗ್ಲಿಲ್ವಾ? ಸಿಕ್ಕರೆ ಮಿಸ್ ಆಗಿದ್ದು ಹೇಗೆ? ಈ ಬಗ್ಗೆ ಒಂದು ಸ್ಟೋರಿ ಇದೆ, ನೋಡ್ಕೊಂಬರೋಣ ಬನ್ನಿ.
मेरे बारे में कोई राय मत बनाना गालिब, मेरे बारे में कोई राय मत बनाना गालिब, मेरा वक्त भी बदलेगा, तेरी राय भी बदलेगी। ये बीजेपी के लोग डरा कर मुझे झुकाना चाहते हैं, मैं कभी नहीं झुकूंगा, मैं टूट जाऊंगा लेकिन झुकूंगा नहीं, ये याद रखो। डराने से मैं डरने वाला नहीं हूं।
ಲೋಕಸಭೆಯಾಗಲಿ ರಾಜ್ಯಸಭೆಯಾಗಲಿ mallikarjunkharge ಅಬ್ಬರಿಸುವ ಪರಿ ಇದು. ಸತತ 5 ದಶಕಗಳಿಂದ ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ಈ ಗಟ್ಟಿ ಧ್ವನಿಗೆ ಎಂದೂ ಕೂಡ ಮುಕ್ಕು ಬಂದಿಲ್ಲ. ಖರ್ಗೆ ಕೇಂದ್ರದಲ್ಲಿ ವಿಪಕ್ಷ ನಾಯಕರಾದಾಗ ಸಂಸತ್ನಲ್ಲೊಂದು ಗಟ್ಟಿ ವಿರೋಧದ ಧ್ವನಿ ಎದ್ದಿತ್ತು. ರಾಜ್ಯ ರಾಜಕಾರಣದ ಇತಿಹಾಸವನ್ನೊಮ್ಮೆ ಅವಲೋಕಿಸಿದ್ರೆ mallikarjunkharge ಇಲ್ಲದೆ, ಅವರ ಹೋರಾಟವಿಲ್ಲದೆ ರಾಜ್ಯ ಕಾಂಗ್ರೆಸ್ ಹಾಗೂ ರಾಜಕಾರಣ ಎರಡೂ ಅಪೂರ್ಣ. ಇಂತಹ ನಾಯಕನಿಗೆ ಕರ್ನಾಟಕದ cm ಆಗುವ ಅವಕಾಶ ಸಿಗಲಿಲ್ಲವೇಕೆ? ಸಿಕ್ಕರೂ ಪಟ್ಟಾಭಿಷೇಕ ಆಗಲಿಲ್ಲವೇಕೆ ಎಂಬ ಪ್ರಶ್ನೆ ಹಲವು ವರ್ಷಗಳಿಂದ ಕಾಡುತ್ತಿದೆ. ಮೂರು ಮೂರು ಬಾರಿ ಅವಕಾಶ ಸಿಕ್ಕರೂ cm ಆಗಲಿಲ್ಲ.
Mallikarjuna Kharge CM ಪಟ್ಟಕ್ಕೆ ಅಡ್ಡಿಯಾಗಿದ್ದು ಏನು? ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಾಲಿನ ಗಟ್ಟಿ ಧ್ವನಿಯಾಗಿರುವ mallikarjunkharge ಕೆಲವು ವರ್ಷಗಳ ಹಿಂದೆ ರಾಜ್ಯ ರಾಜಕಾರಣದಲ್ಲೂ ತಮ್ಮ ಛಾಪು ಮೂಡಿಸಿದ್ರು. 1972ರಲ್ಲಿ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಎಂಎಲ್ಎ ಆಗಿ ಆಯ್ಕೆಯಾಗುವ ಮುಖೇನ ವಿಧಾನಸೌಧ ಪ್ರವೇಶಿಸಿದ ಖರ್ಗೆ ನಂತರ ಹಿಂದಿರುಗಿ ನೋಡಿದ್ದೇ ಇಲ್ಲ. ನಿರಂತರ 5 ದಶಕಗಳ ಕಾಲ ರಾಜಕಾರಣವನ್ನೇ ಬದುಕಿ, ರಾಜಕಾರಣವನ್ನೇ ಉಸಿರಾಡಿ ಕಾಂಗ್ರೆಸ್ಸನ್ನೇ ಅಸ್ತಿತ್ವವನ್ನಾಗಿ ಮಾಡಿಕೊಂಡು ಬೆಳೆದ್ರು. ಇಂತಹ ನಾಯಕನಿಗೆ ರಾಜ್ಯದ ಸಿಎಂ ಪಟ್ಟವೇರಲು 3 ಬಾರಿ ಅವಕಾಶ ಸಿಕ್ಕಿತ್ತು. ಆದರೂ ಖರ್ಗೆ ಬೆನ್ನಿಗೆ ಅದ್ಯಾವ ದುರಾದೃಷ್ಟವಿತ್ತೋ ಗೊತ್ತಿಲ್ಲ, 3 ಬಾರಿ ಸಿಎಂ ಸ್ಥಾನದಿಂದ ಬೇರೆ ಬೇರೆ ಕಾರಣಕ್ಕೆ ವಂಚಿತರಾದ್ರು. ಪಕ್ಷ ಗೆಲ್ಲಿಸಿಕೊಂಡು ಬಂದರೂ ಸಿಗಲಿಲ್ಲ ಸಿಎಂ ಪಟ್ಟ. 1999ರಲ್ಲಿ mallikarjunkharge ರಾಜ್ಯದ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸುವುದು ಬಹುತೇಕ ಪಕ್ಕಾ ಆಗಿತ್ತು. ಅಂದು ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಲೀಡರ್ ಆಗಿದ್ರು. ಪಕ್ಷಕ್ಕೆ ಚೈತನ್ಯ ಹಾಗೂ ಮತ ತಂದುಕೊಡುವಲ್ಲಿ ಯಶಸ್ವಿ ಕೂಡ ಆಗಿದ್ರು. ಕರ್ನಾಟಕದಲ್ಲಿ ಕಾಂಗ್ರೆಸ್ 130ಕ್ಕೂ ಹೆಚ್ಚು ಸೀಟು ಪಡೆಯುವಲ್ಲಿ ಸಕ್ಸಸ್ ಆಗಿತ್ತು. ಆದರೆ 1999ರಂದು ಕೆಪಿಸಿಸಿ ಅಧ್ಯಕ್ಷರಾಗಿ ನೇಮಕಗೊಂಡ ಎಸ್ ಎಂ ಕೃಷ್ಣ ಅಕ್ಟೋಬರ್ನಲ್ಲಿ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು.
ಕಾಂಗ್ರೆಸ್ನ ಹಿರಿಯ ನಾಯಕರಲ್ಲಿ mallikarjunkharge ಅವರು ಕೂಡ ಒಬ್ಬರು. ಎಐಸಿಸಿ ಅಧ್ಯಕ್ಷರಾಗಿರುವ mallikarjunkharge ಅವರಿಗೆ 1999ರಲ್ಲಿ ಸಿಎಂ ಅವಕಾಶ ಒದಗಿ ಬಂದಿತ್ತ. ಈ ಒಂದು ಅವಕಾಶವನ್ನು mallikarjunkharge ಅವರು ಕಳೆದುಕೊಂಡಿದ್ದಾದರೂ ಹೇಗೆ? ಎಸ್ ಎಂ ಕೃಷ್ಣ ಅವರ ಎಂಟ್ರಿಯಿಂದ mallikarjunkharge ಅವರಿಗೆ ಸಿಎಂ ಪಟ್ಟದ ಅವಕಾಶ ಕೈತಪ್ತಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಮೊನ್ನೆಯಷ್ಟೇ mallikarjunkharge ಅವರು ನೀಡಿರುವಂತಹ ಒಂದು ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಎಸ್ ಎಂ ಕೃಷ್ಣ ಅವರು mallikarjunkharge ಸಿಎಂ ಆಗೋದನ್ನು ತಪ್ಪಿಸಿದ್ರ? ರಾಜ್ಯ ರಾಜಕೀಯದಲ್ಲಿ ಆಗುವಂತಹ ಬದಲಾವಣೆಗಳಿಗೆ mallikarjunkharge ಅವರು ಬಲಿಯಾದ್ರ? ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಆಗಾಗ ಕೇಳಿ ಬರುತ್ತೆ. ಆದರೆ mallikarjunkharge ಅವರು ಮತ್ತೆ ಸಿಎಂ ಆಗೋ ಅವಕಾಶ ಸಿಗತ್ತಾ?
ಜಸ್ಟ್ 4 ತಿಂಗಳಲ್ಲಿ ಕೈ ತಪ್ಪಿದ ಸಿಎಂ ಪಟ್ಟ. ಎಸ್ ಎಂ ಕೃಷ್ಣರಿಂದ ತಪ್ತ ಖರ್ಗೆ ಸಿಎಂ ಅದೃಷ್ಟ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ mallikarjunkharge ಅಂದು ಸಿಎಂ ಆಗಬೇಕಾಗಿತ್ತು. ಆದ್ರೆ ಅಂದು ರಾಜ್ಯಸಭಾ ಸದಸ್ಯರಾಗಿದ್ದ ಎಸ್ ಎಂ ಕೃಷ್ಣ ಚುನಾವಣೆಗೆ ಕೆಲವೇ ತಿಂಗಳುಗಳಿರುವಾಗ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾಗುತ್ತಾರೆ. ಬಳಿಕ ಕೃಷ್ಣನ ವೇಷ ತೊಟ್ಟು ರಾಜ್ಯದಲ್ಲಿ ಪಾಂಚಜನ್ಯ ಯಾತ್ರೆ ಕೈಗೊಳ್ಳುತ್ತಾರೆ. ಮುಂದೆ ಅಕ್ಟೋಬರ್ನಲ್ಲಿ congresshighcommand ಅವರನ್ನೇ ಸಿಎಂ ಎಂದು ಘೋಷಿಸುತ್ತದೆ.
ನಾನು CLP leader ಆಗಿ ಸರ್ಕಾರವನ್ನು ತರಕ್ಕೆ ಎಲ್ಲ ಪ್ರಯತ್ನ ಮಾಡದೆ ಬಂತು ಸರ್ಕಾರ. ಬಂದ ಕೂಡಲೇ ನಮ್ಮ SM Krishna ಅವರು ಮುಖ್ಯಮಂತ್ರಿಗಳಾದರು. ಅವರು ಅವಾಗ ಬಂದು ನಮಗೆ ಸೇರಿದ್ದೇ ಒಂದು 4 ತಿಂಗಳ ಮುಂಚೆ ಸೇರಿದ್ರು. ಇದು ನಮ್ಮ ಸೇವೆ ಎಲ್ಲ ಸ್ವಾಮೀಜಿ, ನಮ್ಮ ಸೇವೆ ಎಲ್ಲ ನೀರಾಗೋಯ್ತು ಪೂರ್ತಿ. ಇದು ಏನಪ್ಪ, ಒಂದು ವರ್ಷ ನಾವು ದುಡ್ದೇವೆ, 5 ವರ್ಷ ದುಡ್ದೇವೆ, 4 ತಿಂಗಳದಾಗ ಬಂದ ಮನುಷ್ಯನಿಗೆ ಸಿಕ್ತಲ್ಲ ಅಂತ ಅನಿಸ್ತು. ಹಾಗೆ ಅನೇಕ ಕಥೆಗಳವ, ಈಗ ಬೇಡ ಅದು ಹೇಳೋದು. ಅದಕ್ಕಾಗಿ ಎಲ್ಲನೂ ಹೇಳ್ಕೋತ ಒಂದೇ ದಿವಸ ಹೋದ್ರೆ ಚೆನ್ನಾಗಿರೋದು.
ತುಂಬಾ ವರ್ಷಗಳ ಹಿಂದೆ mallikarjunkharge ಒಂದು ಮಾತು ಹೇಳಿದ್ರು, ನಸೀಬ್ ಸೇ ಜ್ಯಾದಾ ವಕ್ತ್ ಸೇ ಪೆಹ್ಲೆ ಕಿಸಿ ಕೋ ಕುಚ್ ನಹಿ ಮಿಲೇಗಾ ಅಂತ. ಅಂದ್ರೆ ಹಣೆ ಬರಹಕ್ಕಿಂತ ಹೆಚ್ಚು, ಸಮಯಕ್ಕಿಂತ ಮೊದಲು ಯಾರಿಗೂ ಏನೂ ಕೂಡ ಸಿಗೋದಿಲ್ಲ ಅಂತ. ಅದು ಖರ್ಗೆ ಅವರ ರಾಜಕೀಯ ಬದುಕಿನಲ್ಲಿಯೇ ನಿಜವಾಗಿ ಹೋಯ್ತಾ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಕಾರಣ, ಎರಡನೇ ಬಾರಿಯೂ ಕೂಡ ಅವರಿಗೆ ರಾಜ್ಯದ ಸಿಎಂ ಆಗುವ ಎಲ್ಲ ಅವಕಾಶಗಳಿದ್ರೂ ಕೈ ತಪ್ಪುತ್ತದೆ. 2004ರಲ್ಲಿ ಅವಧಿಗೂ ಮುನ್ನ ಎಲೆಕ್ಷನ್, ಸಮ್ಮಿಶ್ರ ಸರ್ಕಾರ. ಖರ್ಗೆ ಕೂರಬೇಕಾದ ಜಾಗಕ್ಕೆ ಧರ್ಮ್ ಸಿಂಗ್ ಬಂದಿದ್ದು ಹೇಗೆ? mallikarjunkharge ನಿಜಕ್ಕೂ ಕಾಂಗ್ರೆಸ್ನ ನತದೃಷ್ಟ ನಾಯಕರು ಏನೋ ಅನ್ನೋ ಅನುಮಾನ 2004ರಲ್ಲಿಯೇ ಮೂಡಲು ಶುರುವಾಗಿತ್ತು. ಕಾರಣ, ಅಂದು ಕೂಡ ಅವರಿಗೆ ಸಿಎಂ ಸ್ಥಾನ ಕೈತಪ್ಪಿತ್ತು. 2004ರಲ್ಲಿ ವಾಜಪೇಯಿ ಸರ್ಕಾರ ಅವಧಿಗೂ ಮುನ್ನ ಚುನಾವಣೆ ಎದುರಿಸಿದಂತೆ SM Krishna ಸರ್ಕಾರವೂ ಕೂಡ ಎಲೆಕ್ಷನ್ ಅಖಾಡಕ್ಕೆ ಇಳಿದಿತ್ತು. ಆದರೆ ಕಾಂಗ್ರೆಸ್ ಹಿಂದಿನ ಚುನಾವಣೆಗಿಂತ 67 ಸ್ಥಾನವನ್ನ ಕಡಿಮೆಗೆ ಕುಸಿದಿತ್ತು. ಬಿಜೆಪಿ 79 ಸ್ಥಾನಗಳನ್ನ ಗೆದ್ದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೆ ಜೆಡಿಎಸ್ 58 ಸ್ಥಾನಗಳಲ್ಲಿ ಜಯ ಸಾಧಿಸಿ ಗೇಮ್ ಚೇಂಜರ್ ಸ್ಥಾನದಲ್ಲಿತ್ತು. ಕೊನೆಗೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಧರಮ್ ಸಿಂಗ್ ಅವರು ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು.
SM Krishna ಅವರ ನಂತರ mallikarjunkharge ಅವರಿಗೆ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಅರ್ಹತೆ ಹಾಗೂ ಅವಕಾಶ ಇತ್ತು. ಆದ್ರೆ 2004ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನ ಬಂದರೂ ಕೂಡ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಳ್ಳುವಂತಹ ಅನಿವಾರ್ಯ ಎದುರಾಯಿತು. ಈ ಒಂದು ಸಂದರ್ಭದಲ್ಲೂ ಕೂಡ mallikarjunkharge ಅವರು ಸಿಎಂ ಆಗ್ಬೋದಿತ್ತು. ಆದ್ರೆ ದೇವೇಗೌಡರು ಹುರುಳಿಸಿದಂತ ಒಂದೇ ಒಂದು ದಾಳದಿಂದ ಆಗ್ಲೂ ಕೂಡ mallikarjunkharge ಅವ್ರಿಗೆ ಸಿಎಂ ಸ್ಥಾನ ಕೈತಪ್ಪು ಹೋಯ್ತು.
ಎಸ್, ಅಂದು ದೇವೇಗೌಡರು ಉರುಳಿಸಿದ ದಾಳದಿಂದಾಗಿ ಖರ್ಗೆ ಅವರಿಗೆ ಸಿಎಂ ಸ್ಥಾನ ಕೈತಪ್ಪಿತ್ತು. ಒಂದು ವೇಳೆ ಸಮ್ಮಿಶ್ರ ಸರ್ಕಾರದಲ್ಲಿ ಭಿನ್ನಾಭಿಪ್ರಾಯ ಬಂದಿದ್ದೇ ಆದಲ್ಲಿ ಖರ್ಗೆ ಅವರು ಸಿಎಂ ಸ್ಥಾನದಲ್ಲಿದ್ದರೆ ಅವರನ್ನ ಕೆಳಗಿಳಿಸಲು ಸಾಧ್ಯವಿಲ್ಲ. ದಲಿತ ಸಮುದಾಯ ಸಂಪೂರ್ಣವಾಗಿ ತಿರುಗಿ ಬೀಳುತ್ತೆ. ಹೀಗಾಗಿ ಖರ್ಗೆ ಅವರು ಸಿಎಂ ಆಗೋದು ಬೇಡ, ಧರಮ್ ಸಿಂಗ್ ಅವರೇ ಆಗಲಿ ಎಂಬ ಪ್ರಸ್ತಾಪವನ್ನ ಮುಂದಿಟ್ಟಾಗ congresshighcommand ಬಳಿ ಬೇರೆ ಆಯ್ಕೆಗಳಿರಲಿಲ್ಲ. ಹೀಗಾಗಿ ಈ ಬಾರಿಯೂ ಕೂಡ ಖರ್ಗೆಗೆ ಒಲಿಯಬೇಕಾದ ಸಿಎಂ ಪಟ್ಟ ಧರಮ್ ಸಿಂಗ್ ಅವರ ಪಾಲಿಗೆ ಹೋಯಿತು.
ಇಬ್ಬರು ಸಿಎಂ ಕ್ಯಾಬಿನೆಟ್ನಲ್ಲಿ ಖರ್ಗೆಗೆ ಸ್ಥಾನ. ವಿರೋಧ ಪಕ್ಷದ ನಾಯಕರು ದೆಹಲಿಗೆ ಹಾರಿದ್ದೇಕೆ? ಒಂದಲ್ಲ ಎರಡಲ್ಲ, 1972ರಿಂದ ಬರೋಬ್ಬರಿ 9 ಬಾರಿ ನಿರಂತರವಾಗಿ ಗೆದ್ದು ವಿಧಾನಸಭಾ ಪ್ರವೇಶಿಸಿದ್ದರು ಖರ್ಗೆ. ಆದರೆ ಅವರಿಗೆ ಸಿಎಂ ಆಗುವ ಭಾಗ್ಯ ಸಿಗಲೇ ಇಲ್ಲ. ಎಸ್ಎಂ ಕೃಷ್ಣ ಹಾಗೂ ಧರಮ್ ಸಿಂಗ್ ಕ್ಯಾಬಿನೆಟ್ನಲ್ಲಿ ಗೃಹ ಸಚಿವ, ಸಣ್ಣ ನೀರಾವರಿ ಸಚಿವ, ನೀರಾವರಿ ಹಾಗೂ ಸಾರಿಗೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. 2 ಬಾರಿ ವಿರೋಧ ಪಕ್ಷದ ನಾಯಕರು ಕೂಡ ಆಗಿದ್ರು. ಆದರೆ ಸಿಎಂ ಪಟ್ಟ ಮಾತ್ರ ಒಲಿಯಲಿಲ್ಲ.
ಖರ್ಗೆಗೆ ಹೀಗೆ 2 ಬಾರಿ ಸಿಎಂ ಆಗುವ ಅವಕಾಶ ಕೈತಪ್ತು. ಆದರೆ ಕೊನೆಯ ಬಾರಿ ಒಂದು ಅವಕಾಶ ಬಂದಿತ್ತು. ನಾಲ್ಕನೇ ಬಾರಿ ಅವರ ಹೆಸರು ಕ್ಷೀಣವಾಗಿ ಕೇಳಿಸಿತ್ತು. ಐದನೇ ಬಾರಿ ತೆರೆಮರೆಗೆ ಸರಿಯಿತು. ಈ ಸಮಯದಲ್ಲಿ ಆದ ರಾಜಕೀಯ ಬದಲಾವಣೆಗಳು ಏನು? ರಾಜ್ಯ ರಾಜಕಾರಣ ಬಿಟ್ಟು ಖರ್ಗೆ ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್ ಆಗಿದ್ದು ಏಕೆ? HD Kumaraswamy ಹಾಗೂ ಯಡಿಯೂರಪ್ಪ ಸೇರಿ ಸರ್ಕಾರ ರಚನೆ ಮಾಡಿದಾಗ ಹಾಗೂ ಅದಕ್ಕೂ ಮುನ್ನ ರಾಜ್ಯ ರಾಜಕೀಯದಲ್ಲಿ ಹಲವು ಬದಲಾವಣೆಗಳು ಆದವು. ಇದೇ ವೇಳೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದಲ್ಲಿ ಕೇಳಿ ಬರಲು ಶುರುವಾಯಿತು. ಈ ಕಾಲಘಟ್ಟದಲ್ಲಿ ರಾಜಕಾರಣದಲ್ಲಿ ಬೀಸಿದ ಹೊಸ ಗಾಳಿ ಎಂಥದ್ದು, ಖರ್ಗೆ ದೆಹಲಿ ವಿಮಾನ ಹತ್ತಿದ್ದು ಯಾಕೆ, ಇದೆಲ್ಲದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮೂರನೇ ಬಾರಿ ಮಲ್ಲಿಕಾರ್ಜುನ್ ಖರ್ಗೆಗೆ ಸಿಎಂ ಸ್ಥಾನ ಮಿಸ್. ಕಾಂಗ್ರೆಸ್ಗೆ ಎಂಟ್ರಿಯಾದ ಸಿದ್ದರಾಮಯ್ಯ, ಎಲ್ಲವೂ ಚೇಂಜ್. ಧರ್ಮಸಿಂಗ್ ಕಾಲದಲ್ಲಿ ಹಲವು ರಾಜಕೀಯ ಬದಲಾವಣೆಗಳು ಆದ್ವು. ಜೆಡಿಎಸ್ನಲ್ಲಿದ್ದ ಸಿದ್ದರಾಮಯ್ಯಗೆ ಕಾಂಗ್ರೆಸ್ನಿಂದ ಆಹ್ವಾನ ಹೋಯಿತು. ಅಲ್ಲಿ ದೇವೇಗೌಡರನ್ನ ಎದುರು ಹಾಕಿಕೊಂಡ ಸಿದ್ದರಾಮಯ್ಯ ಅವರ ವಿರೋಧದಲ್ಲಿಯೇ ಅಹಿಂದ ಸಮಾವೇಶವನ್ನ ಮಾಡತೊಡಗಿದರು. ಜೆಡಿಎಸ್ನಲ್ಲಿ ಸಿದ್ದು ಹಾಗೂ ದೊಡ್ಡಗೌಡರ ಸಮರ ಬೀದಿಗೆ ಬಂದಾಗ ಕಾಂಗ್ರೆಸ್ ಸಿದ್ದರಾಮಯ್ಯಗೆ ಗಾಳ ಹಾಕ್ತು. ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಬಂದಾಗ ನಡೆದಿದ್ದೇ ರಾಜ್ಯ ಹಿಂದೆಂದೂ ಕಾಣದಂತಹ ಚಾಮುಂಡೇಶ್ವರಿ ಕ್ಷೇತ್ರದ ಉಪಚುನಾವಣೆ.
ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ neck to neck fight. Just 257 ಮತಗಳ ಅಂತರದಲ್ಲಿ ಸಿದ್ದುಗೆ ಗೆಲುವು. 2006ರಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆ ರಾಜ್ಯ ಹಿಂದೆಂದೂ ನೋಡದ ಹೈ ವೋಲ್ಟೇಜ್ ಚುನಾವಣೆ. ಅಂದು ಕಾಂಗ್ರೆಸ್ ಪಕ್ಷದ ಗುರುತಿನೊಂದಿಗೆ ಅಖಾಡಕ್ಕೆ ಇಳಿದಿದ್ದ ಸಿದ್ದರಾಮಯ್ಯ ಎದುರು ಶಿವ ಬಸಪ್ಪನವರನ್ನ ನಿಲ್ಲಿಸಿದರು ದೇವೇಗೌಡರು. ದೇವೇಗೌಡರ ದಾಳ ಎಷ್ಟು ಪಕ್ಕಾ ವರ್ಕ್ ಆಗುತ್ತಂದ್ರೆ ಪ್ರತಿ ಸುತ್ತು ಎಣಿಕೆಯಲ್ಲೂ ಯಾರು ಗೆಲ್ತಾರೆ ಅನ್ನೋ ಡವಡವ ಶುರುವಾಗಿತ್ತು. ಕೊನೆಗೂ ಸಿದ್ದರಾಮಯ್ಯ ಕೇವಲ 257 ವೋಟ್ಗಳಲ್ಲಿ ಗೆದ್ದು ವಿಧಾನಸೌಧವನ್ನ ಪ್ರವೇಶಿಸಿದ್ರು.
ಸಿದ್ದರಾಮಯ್ಯ ಅವರ ರಾಜಕೀಯದಲ್ಲಿ ಅಳುವಿನ ಪ್ರಶ್ನೆ ಆಗಿದ್ದು 2006ರಲ್ಲಿ ನಡೆದಂತಹ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್. ಒಂದು ವೇಳೆ ಆ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಹಿನ್ನಡೆ ಆಗಿದ್ರೆ ಇವತ್ತು ಸಿದ್ದರಾಮಯ್ಯ ರಾಜ್ಯದಲ್ಲಿ ಎರಡೆರಡು ಬಾರಿ CM ಆಗೋದಕ್ಕೂ ಆಗ್ತಿರ್ಲಿಲ್ಲ, ಎರಡೆರಡು ಬಾರಿ ವಿಪಕ್ಷ ನಾಯಕರು ಆಗೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. 2006ರಲ್ಲಿ ನಡೆದಂತಹ ಆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು JDS ಮೈತ್ರಿ ಮಾಡಿಕೊಂಡು ಶಿವಬಸಪ್ಪ ಅವರನ್ನ ಸಿದ್ದರಾಮಯ್ಯ ಅವರ ವಿರುದ್ಧ ಕಣಕ್ಕಿಳಿಸಿದ್ರು. ಆದ್ರೆ ರಾತ್ರೋರಾತ್ರಿ ಜನತಾದಳದ ಮುಖಂಡರುಗಳು mallikarjunkharge ಅವರ ಮೇಲೆ ಹಲ್ಲೆ ಮಾಡಿದರ ಪರಿಣಾಮ ರಾತ್ರೋರಾತ್ರಿ ದಲಿತ ಸಮುದಾಯ ಸಿದ್ದರಾಮಯ್ಯ ಅವರನ್ನ ಬಿಗಿದಪ್ಪಿಕೊಂಡಿತ್ತು. ಇದರ ಪರಿಣಾಮವಾಗಿ ಸಿದ್ದರಾಮಯ್ಯ ಕೇವಲ 257 ಮತಗಳ ಅಂತರದಿಂದ ಅವತ್ತು ಬೈ ಎಲೆಕ್ಷನ್ ಅಲ್ಲಿ ಗೆದ್ದು ಬೀಗಿದ್ರು.
ಖರ್ಗೆ ಮೇಲೆ ಮುಗಿಬಿದ್ದ ಜೆಡಿಎಸ್ ಬೆಂಬಲಿಗರು, ಕಾಂಗ್ರೆಸ್ನತ್ತ ತಿರುಗಿದ ಬಹುತೇಕ ದಲಿತ ಮತಗಳು. ಚಾಮುಂಡೇಶ್ವರಿ ಕ್ಷೇತ್ರದ ಉಪಚುನಾವಣೆಯ ವೇಳೆ mallikarjunkharge ವಿರುದ್ಧ ಜೆಡಿಎಸ್ ಬೆಂಬಲಿಗರು ಮುಗಿಬಿದ್ದು ದೊಡ್ಡದೊಂದು ರದಾಂತ ಮಾಡಿಕೊಂಡಿದ್ರು. ಇದು ಕಾಂಗ್ರೆಸ್ಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿತ್ತು. ದಲಿತ ಮತಗಳೆಲ್ಲ ಬಹುತೇಕ ಕಾಂಗ್ರೆಸ್ಗೆ ಶಿಫ್ಟ್ ಆಗಿದ್ವು. ಅದರಿಂದ ಸಿದ್ದರಾಮಯ್ಯ ಗೆಲುವು ಕೂಡ ಒಂದು ಹಂತಕ್ಕೆ ಪ್ರಯಾಸವಾದರೂ ನಿಶ್ಚಿತಗೊಂಡಿತು. ಈ ವೇಳೆಯೂ ಕೂಡ ಖರ್ಗೆಗೆ ಸಿಎಂ ಆಗುವ ಅವಕಾಶವಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಮೈತ್ರಿ ಮುರಿದು ಬಿದ್ದು ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ಕೈ ಜೋಡಿಸಿ 2020 ಸರ್ಕಾರ ರಚಿಸಿದ್ರು. ಈ ವೇಳೆ cm siddaramaiah ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾದ್ರು. mallikarjunkharge ಅವರಿಗೆ ದೆಹಲಿಯಿಂದ ಬುಲಾವ್ ಬಂತು. ಅಲ್ಲಿಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅನಭಿಷಿಕ್ತ ದೊರೆಯಾಗಿ ಮಿಂಚತೊಡಗಿದ್ರು. mallikarjunkharge ಅವರ ಹೆಸರು ಮೆಲ್ಲಗೆ ರಾಜ್ಯ ರಾಜಕಾರಣದಿಂದ ದೂರ ಸರಿಯಲು ಆರಂಭಿಸಿತು. ದೆಹಲಿಯಲ್ಲಿ ಅವರು ಒಂದು ದಶಕಗಳ ಕಾಲ ಮನಮೋಹನ್ ಸಿಂಗ್ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ಇದರ ನಡುವೆಯೂ ಕೊನೆಯದೇ ಅನ್ನುವಂತೆ ಒಂದು ಅವಕಾಶ ಅವರಿಗೆ 2013ರಲ್ಲಿ ಸಿಕ್ಕಿತ್ತು.
2013ರಲ್ಲಿ ಕ್ಷೀಣವಾಗಿ ಕೇಳಿಬಂದ ಖರ್ಗೆ ಹೆಸರು. ಕೊನೆಯದಾಗಿ ಉಳಿದಿದ್ದ ಒಂದೇ ಅವಕಾಶವೂ ಮಿಸ್. 2013ರ ವಿಧಾನಸಭಾ ಚುನಾವಣೆಗೂ ಹೋಗುವ ಮುನ್ನ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಸಿಎಲ್ಪಿ ನಾಯಕರಾಗಿದ್ರೆ, ಜಿ ಪರಮೇಶ್ವರ್ ಕೆಪಿಸಿಸಿಯ ಅಧ್ಯಕ್ಷರಾಗಿದ್ರು. ಸಿಎಂ ರೇಸ್ನಲ್ಲಿ ಹಲವರ ಹೆಸರು ಕೇಳಿಬಂದಿತ್ತು. ಅದರಲ್ಲಿ ಖರ್ಗೆ ಅವರ ಹೆಸರು ಕೂಡ ಈ ಹಿಂದಿಗಿಂತಲೂ ಅತ್ಯಂತ ಕ್ಷೀಣವಾಗಿ ಕೇಳಿಬಂದಿತ್ತು. ಈ ಬಾರಿ ಖರ್ಗೆಗೆ ಅವಕಾಶ ಸಿಗಬಹುದು ಅಂತ ಬಹುತೇಕರು ಊಹಿಸಿದ್ರು. ಆದರೆ ಹೈಕಮಾಂಡ್ ಸಿದ್ದರಾಮಯ್ಯನವರ ಹೆಸರನ್ನ ಘೋಷಿಸಿತು. ಮೊದಲ ಬಾರಿ ಸಿಎಂ ಸಿದ್ದರಾಮಯ್ಯ 2013ರಲ್ಲಿ ಸಿಎಂ ಆಗಿ ಅಧಿಕಾರದ ಗದ್ದುಗೆಯನ್ನ ಹಿಡಿದ್ರು. 5 ವರ್ಷ ಪೂರ್ಣಾವಧಿ ಸಿಎಂ ಆಗಿ ಅಧಿಕಾರವನ್ನ ಪೂರ್ಣಗೊಳಿಸಿದ್ರು. ಖರ್ಗೆ ಹೆಸರು ಹೆಚ್ಚು ಕಡಿಮೆ ರಾಜ್ಯ ರಾಜಕಾರಣ ಮರೆತು ಹೋಗಿತ್ತು. 2023ರಲ್ಲಿ ರಾಜ್ಯ ರಾಜಕಾರಣದ ಚಿತ್ರಣ ಬದಲು. ಸಿಎಂ ಕುರ್ಚಿಗಾಗಿ ಸಿದ್ದು ಡಿಕೆಶಿ ನಡುವೆ ಬಿಗ್ ಫೈಟ್. 2013ರ ಬಳಿಕ ಮಲ್ಲಿಕಾರ್ಜುನ್ ಖರ್ಗೆಗೂ ವಿಧಾನಸೌಧಕ್ಕೂ ಇರುವ ನಂಟು ಹೆಚ್ಚು ಕಡಿಮೆ ಮುರಿದು ಹೋಗಿತ್ತು. ಅವರ ಹೆಸರು ಕೂಡ ತೆರೆಯ ಮರೆಗೆ ಸರಿದು ನಿಂತಿತ್ತು. ಈ ಒಂದು ದಶಕದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಬ್ಬ ನಾಯಕ ಮುನ್ನೆಲೆಗೆ ಬಂದ್ರೂ ಅದು ಕನಕಪುರದ ಬಂಡೆ ಡಿಕೆ ಶಿವಕುಮಾರ್. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ನಾಯಕತ್ವಕ್ಕೆ ಪರ್ಯಾಯವಾಗಿ ಬೆಳೆದ ನಾಯಕ ಅಂದ್ರೆ ಅದು ಡಿಕೆಶಿ. ಸಿದ್ದು ಡಿಕೆಶಿ ಒಟ್ಟಾರೆ ಶ್ರಮದ ಫಲವಾಗಿಯೇ 2023ರಲ್ಲಿ ಕಾಂಗ್ರೆಸ್ ಅಭೂತಪೂರ್ವ ಗೆಲುವನ್ನ ಸಾಧಿಸಿ ಪುನಃ ಅಧಿಕಾರದ ಗದ್ದುಗೆಯನ್ನ ಹಿಡಿತು. ಈ ವೇಳೆ ಸಿಎಂ ರೇಸ್ನಲ್ಲಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಹೆಸರಷ್ಟೇ ಕೇಳಿ ಬಂತೆ ಹೊರತು ಖರ್ಗೆಯವರ ಹೆಸರು ಮರೆಯಾಗಿ ಹೋಗಿತ್ತು. ಇನ್ನೆಂದಿಗೂ ಅಂತಹ ಅವಕಾಶ ಬರುವುದೇ ಇಲ್ಲ ಎಂಬ ಮಟ್ಟಿಗೆ ಅವರ ಹೆಸರು ಸಿಎಂ ರೇಸ್ನಿಂದ ಮರೆಯಾಯಿತು. ಕೊನೆಗೂ ಸಿಎಂ ರೇಸ್ನಲ್ಲಿ ಸಿದ್ದು ಗೆದ್ದು ಮತ್ತೊಮ್ಮೆ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ಎಲ್ಲವೂ ಸುಗಮವಾಗಿ ನಡೀತಿರುವಾಗ ಈಗ ಮತ್ತೆ ಖರ್ಗೆ ಹೆಸರು ಮುನ್ನೆಲೆಗೆ ಬರುತ್ತಿದೆ. ರಾಜ್ಯ ರಾಜಕಾರಣಕ್ಕೆ ಖರ್ಗೆ ರೀ ಎಂಟ್ರಿ ಸಾಧ್ಯತೆ.
ನೆಕ್ಸ್ಟ್ ಸಿಎಂ ಪ್ರಶ್ನೆಗೆ ಪೂರ್ಣ ವಿರಾಮ ಇಡ್ತಾರಾ ಕೈ ಅಧ್ಯಕ್ಷ? ಕಳೆದ ಹಲವು ತಿಂಗಳಿನಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ನೆಕ್ಸ್ಟ್ ಸಿಎಂ ಯಾರು ಅನ್ನುವಂತ ಚರ್ಚೆ ಜೋರಾಗಿ ನಡೀತಾ ಇದೆ. ಸಿಎಂ ಸ್ಥಾನಕ್ಕಾಗಿ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ನಡುವೆ ಬಿಗ್ ಫೈಟ್ ಒಂದು ನಡೀತಾ ಇದ್ರೆ, ಉಭಯ ನಾಯಕರು ಪದೇ ಪದೇ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಿದ್ದಾರೆ. ಈ ನಡುವೆನೆ ಇಬ್ಬರ ನಡುವಿನ ಜಗಳ ಖರ್ಗೆಯವರಿಗೆ ಲಾಭ ತಂದು ಕೊಡಲಿದೆಯಾ ಅನ್ನೋ ಅನುಮಾನಗಳು ಶುರುವಾಗಿವೆ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಫೈಟ್ ಶುರುವಾಗಿದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ನಾನೇ ಪೂರ್ಣಾವಧಿ ಸಿಎಂ ಅಂತ ಘೋಷಣೆ ಮಾಡಿದ್ದಾರೆ. ಇನ್ನೊಂದು ಕಡೆ ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ ಎನ್ನಲಾಗ್ತಿರ್ತಕ್ಕಂಥ ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರ ಸಿಎಂ ಸ್ಥಾನಕ್ಕೆ ನನಗೊಂದು ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ DCM DK Shivakumar ಅವರು ಹೈಕಮಾಂಡ್ ಮೇಲೆ ಪಟ್ಟನ್ನ ಹಿಡಿದಿದ್ದಾರೆ. ಸಿದ್ದರಾಮಯ್ಯ ಮತ್ತು DK Shivakumar ಅವರ ಮಧ್ಯದ ಜಗಳದಲ್ಲಿ mallikarjunkharge ಅವರಿಗೆ ಸಿಎಂ ಸ್ಥಾನಕ್ಕೆ ಅವಕಾಶ ಸಿಗುತ್ತಾ? ಇದಕ್ಕೆ ಕಾಲವೇ ಉತ್ತರಿಸಬೇಕಾಗಿದೆ.
ಹೌದು, ಇಂಥದ್ದೊಂದು ಚರ್ಚೆ ಸದ್ಯ ರಾಜ್ಯ ರಾಜಕಾರಣದಲ್ಲಿ ನಡೆಯುತ್ತಿದೆ. ಒಂದು ವೇಳೆ ಸಿದ್ದು ಸಿಎಂ ಕುರ್ಚಿ ಬಿಟ್ಟು ಕೊಟ್ಟಿದ್ದೇ ಆದಲ್ಲಿ ಆ ಸ್ಥಾನಕ್ಕೆ ಬಂದು ಕೂರಲು ಖರ್ಗೆ ಸಿದ್ಧರಿದ್ದಾರೆ ಅನ್ನುವ ಗುಸುಗುಸು ಕೆಪಿಸಿಸಿ ಕಚೇರಿಯಿಂದ ಕೇಳಿ ಬರ್ತಿದೆ. ಅದಕ್ಕೆ ಪೂರಕ ಎನ್ನುವಂತೆ ಇತ್ತೀಚೆಗೆ ಕೆಲವು ಘಟನೆಗಳು ಕೂಡ ನಡೆದಿವೆ. ಖರ್ಗೆ ಸೂಚನೆ ಮೇರೆಗೆ ಸುರ್ಜೇವಾಲಾ ಮೀಟಿಂಗ್. ಖರ್ಗೆ ಹೇಳಿಕೆ ಬೆನ್ನಲ್ಲೇ ಜಾತಿ ಗಣತಿ ಮರು ಸರ್ವೆಗೆ ಸೂಚನೆ. mallikarjunkharge ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಎಐಸಿಸಿ ಅಧ್ಯಕ್ಷ ಸ್ಥಾನದ ದೊಡ್ಡ ಜವಾಬ್ದಾರಿ ಅವರ ಮೇಲಿದೆ. ಇದರ ನಡುವೆನೇ ಅವರು ರಾಜ್ಯ ರಾಜಕಾರಣದ ಮೇಲೆ ಒಂದು ನಿಗಾ ಇಟ್ಟಿದ್ದಾರೆ. ಇಲ್ಲಿ ನಡೆಯುವ ಪ್ರತಿಯೊಂದು ಬೆಳವಣಿಗೆಗಳನ್ನ ಗಮನಿಸುತ್ತಾರೆ. ಕಳೆದ ಬಾರಿ ಸುರ್ಜೇವಾಲಾ ಶಾಸಕರು ಹಾಗೂ ಸಚಿವರ ಜೊತೆ ನಡೆಸಿದ ಸಭೆ ಸಿಎಂ ಬೆಂಬಲಿಗರನ್ನ ಕೆರಳಿಸಿತ್ತು. ಸಿಎಂ ಗೈರು ಹಾಜರಿಯಲ್ಲಿ ಸಭೆ ನಡೆಸಿದ್ಯೇಕೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ ಈ ಎಲ್ಲ ಸಭೆಗಳು ಖರ್ಗೆಯವರ ಸೂಚನೆಯ ಮೇರೆಗೆ ನಡೆದಿದೆ ಅಂತ ಹೇಳಲಾಗ್ತಿದೆ. ಅವರ ಸೂಚನೆಯ ಮೇರೆಗೆ ಹೈಕಮಾಂಡ್ನಿಂದ ಮರು ಜಾತಿ ಗಣತಿಗೆ ಆದೇಶ ಬಂದಿದೆ ಎನ್ನಲಾಗಿದೆ. ಇವೆಲ್ಲವೂ ಕೂಡ mallikarjunkharge ವಾಪಸ್ ರಾಜ್ಯ ರಾಜಕಾರಣಕ್ಕೆ ರಿಎಂಟ್ರಿ ಕೊಡುವ ಸೂಚನೆ ಎನ್ನಲಾಗುತ್ತಿದೆ. ಆದ್ರೆ ಇದು ಎಷ್ಟು ಸತ್ಯ ಅನ್ನುವುದು ಕಾಲವೇ ಉತ್ತರಿಸಬೇಕು.
5 ದಶಕಗಳ ಕಾಲ ಒಂದೇ ಪಕ್ಷಕ್ಕೆ ನಿಷ್ಠರಾಗಿ ಉಳಿದವರು mallikarjunkharge. ಎಲ್ಲ ಯೋಗ್ಯತೆ ಅರ್ಹತೆ ಇದ್ರೂ ಅವರಿಗೆ ಸಿಗಬೇಕಾದ cm ಸ್ಥಾನ ಸಿಗಲಿಲ್ಲ. ಪಕ್ಷಕ್ಕಾಗಿ ನಿರಂತರ ದುಡಿದ್ರೂ ಆ ಸಮ್ಮಾನ ಅವರನ್ನ ಹುಡುಕಿಕೊಂಡು ಬರಲಿಲ್ಲ. ಈ ವಿಷಯದಲ್ಲಿ ಖರ್ಗೆ ನಿಜಕ್ಕೂ ನತದೃಷ್ಟರು ಅಂದ್ರೆ ತಪ್ಪಾಗಲ್ಲ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.